ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆ ಸಲ್ಲಿಸ್ತಾನೆ. ಈ ವಾಕ್ಯ ನೋಡ್ತಂಥ ಪ್ರತಿಯೊಬ್ಬರನ್ನು ದೇವರೆಲ್ಲರನ್ನು ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆ ದೇವರ ಸನ್ನಿಧಿ ನಾವು ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರ ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ಈ ಮುಂಜಾನೆ ವೇಳೆಯಲ್ಲಿ ಜೀವವುಳ್ಳ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಹೌದು ರಾಜ, ಈ ದಿನ ಯಾರ್ಯಾರು ಈ ಒಂದು ಜೀವವುಳ್ಳ ವಾಕ್ಯವನ್ನು ಕೇಳ್ತಿದ್ರು ನೋಡ್ತಿದ್ರು ಪ್ರತಿಯೊಬ್ಬರು ನೀನು ಆಶೀರ್ವದಿಸು, ಪ್ರತಿಯೊಬ್ಬರನ್ನು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತಾನೆ. ಒಬ್ಬೊಬ್ಬರ ಮೇಲೆ ಅಪ್ಪ ಈ ಒಂದು ಅಂತ್ಯದಲ್ಲಿ ನೀನಿಟ್ಟಂಥ ಉದ್ದೇಶ, ನೀನಿಟ್ಟಂಥ ದರ್ಶನ ನೆರವೇರಲಿಕ್ಕೆ ಕರ್ತಾನೆ. ಅದಕ್ಕಾಗಿ ಪ್ರತಿಯೊಬ್ಬರನ್ನು ನಿನ್ನ ಗಾಯವುಳ್ಳ ಹಸ್ತಕ್ಕೆ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾನೆ. ಪ್ರತ್ಯೇಕವಾಗಿ ನನ್ನನ್ನೇ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ. ಈ ದಿನ ನೀನು ಕೊಟ್ಟಂಥ ಆಲೋಚನೆ, ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸು. ನಿನ್ನ ವಾಕ್ಯವಾಗಿದೆ ನಮ್ಮನ್ನು ಬಿಡುಗಡೆ ಮಾಡುವಂಥದ್ದು, ನಿನ್ನ ವಾಕ್ಯವಾಗಿದೆ ನಮ್ಮನ್ನು ಸತ್ಯದ ಮಾರ್ಗದ ಕಡೆ ನಡೆಸುವಂಥದ್ದು. ನಿನ್ನ ವಾಕ್ಯಕ್ಕೆ ನನ್ನನ್ನೇ ನಿನ್ನ ಹಸ್ತಕ್ಕೆ ತಗ್ಗಿಸಿ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾ ಕರ್ತಾನೆ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸು. ಮಾನಸಿಕವಾಗಿ ಏನು ಮಾತಾಡೋದ್ರಿಂದ ನಿನ್ನ ದಿವ್ಯ ಆಲೋಚನೆ ಹೊರಪಡಿಸು. ಆ ದಿನ ಅಂತ್ಯದವರು ನೀ ನಮ್ಮ ಸಂಗಡದ ನಡೆಸು. ಅದಕ್ಕಾಗಿ ಸಂಪೂರ್ಣ ತಗ್ಗಿಸಿ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾನೆ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ನಿಮ್ಮೊಬ್ಬರಿಗೆ ಸರಲಿ ಕರ್ತನೆ. ಅತಿ ಶೀಘ್ರದ ಬೇಗನೆ ಬರುವಂಥ ಯೇಸುವಿನ ಮೊದಲ ನಾಮದ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆಯ ದೇವರೇ, ಆಮೇನ್. ಪ್ರಿಯ ದೇವರ ಮಕ್ಕಳೇ, ಕರ್ತನ ಪರಿಶುದ್ಧ ನಾಮದಲ್ಲಿ ಮತ್ತೊಂದು ಬಾರಿ ನಿಮ್ಮೆಲ್ಲರೂ ವಂದನೆ ಸಲ್ಲಿಸ್ತಾ ಇದ್ದೀನಿ. ಹೇಗಿದ್ದೀರಾ ಈ ಮುಂಜಾನೆ ವೇಳೆಯಲ್ಲಿ? ನೀವೆಲ್ಲರೂ ಸಂತೋಷವಾಗಿದ್ದೀರ ಅಂತ ನಾನು ಭಾವಿಸ್ತೀನಿ. ಹೌದು, ಈ ಮುಂಜಾನೆ ವೇಳೆಯಲ್ಲಿ ದೇವರು ಕೊಟ್ಟಂಥ ಆಲೋಚನೆ ನಾವು ಧ್ಯಾನಿಸೋಣ. ಆ ಕೀರ್ತನೆಗಳು ನಿಮಗೆಲ್ಲರೂ ಗೊತ್ತಿರುವಂಥ, ಸಹಜವಾಗಿ ತಿಳಿದಿರುವಂಥ ಒಂದು ಅಧ್ಯಾಯ ಮತ್ತು ವಾಕ್ಯವಾಗಿದೆ. ಕೀರ್ತನೆ 91ನೇ ಅಧ್ಯಾಯ 1ನೇ ವಾಕ್ಯ ನಾವು ಧ್ಯಾನಿಸೋಣ. ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಆಮೇನ್. ಪ್ರಿಯ ದೇವರ ಮಗುವೆ, ಈ ಒಂದು ದಿನದಲ್ಲಿ ನಾವು ಯಾರ ಆಶ್ರಯದಲ್ಲಿದ್ದೇವೆ? ದೇವರ ಸನ್ನಿ ಪ್ರಿಯ ದೇವರ ಮಗುವೇ, ಇಲ್ಲಿ ವಾಕ್ಯ ಬರೆಯಲ್ಪಟ್ಟಿದೆ, ಪರಾತ್ಪರನ ಮೊರೆ ಹೊಕ್ಕಿರುವನು. ನಾವು ಈ ದಿನ ಯಾವುದೇ ಪರಿಸ್ಥಿತಿ ಇರ್ಬೋದು, ಅಲ್ಲೆಲ್ಲೂಯಾ ಸ್ತೋತ್ರ. ಕುಟುಂಬದಲ್ಲಿ ಅಥವಾ ನಾವು ಒಂದು ಗ್ರಾಮದಲ್ಲಿ ವಾಸ ಮಾಡ್ತಿರ್ಬೋದು, ಅಥವಾ ಒಂದು ಊರಿನಲ್ಲಿ ದೇವರು ನಮ್ಮನ್ನ ಕಳಿಸಿರ್ಬೋದು, ಅಥವಾ ಒಂದು ಹೊಸ ಕುಟುಂಬಕ್ಕೆ ಈ ದಿನ ನೀವು ಹೋಗಿರ್ಬೋದು. ಪ್ರಿಯ ದೇವರ ಮಗುವೇ, ನಿನ್ನನ್ನು ನನ್ನನ್ನು ದೇವರು ಕರೆದಿರುವಾಗ ನಾನು ನೀನು ಈ ದಿನ ಯಾರ ಸನ್ನಿಧಿಯಲ್ಲಿ ಆಶ್ರಿತರಾಗಿದ್ದೇವೆ? ಯಾಕಂದರೆ ದೇವ್ರ ವಾಕ್ಯತೆ, ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಆದರೆ ಶತ್ರುವಾದವನು ಯಾರ ಮೇಲೆ ದೇವರ ಉದ್ದೇಶ ಜಾಸ್ತಿ ಇರುತ್ತೆ, ಯಾರ ಮೇಲೆ ದೇವರ ವಾಗ್ದಾನ ಇರುತ್ತೆ, ಯಾರ ಮೇಲೆ ದೇವರ ಪದ್ಧತಿಗಳು ಜಾಸ್ತಿ ಇರುತ್ತೆ, ಅವರ ಮೇಲೆ ತುಂಬ ಹೋರಾಡ್ತಾನೆ. ಅನೇಕರು ಅನ್ಕೋತಾರೆ, ದೇವರೇ ಯಾಕೆ ನನ್ನ ಕುಟುಂಬದಲ್ಲಿ ಇಷ್ಟು ಕಷ್ಟ, ಯಾಕೆ ನನ್ನ ಜೀವಿತದಲ್ಲಿ ಇಷ್ಟೊಂದು ಹೋರಾಟ, ಯಾಕೆ ನನ್ನ ಜೀವಿತದಲ್ಲಿ ಇಷ್ಟು ಕಣ್ಣೀರು? ನೋ ಪ್ರಿಯ ದೇವರ ಮಗುವೇ, ನಿನ್ನ ಮೇಲೆ ದೇವರ ದರ್ಶನ ಇದೆ, ನಿನ್ನ ಮೇಲೆ ದೇವರ ಉದ್ದೇಶ ಇದೆ. ನಿನ್ನ ಮುಖಾಂತರ ಅನೇಕರು ಮಾನಸಾಂತರದುಂಟು, ಅನೇಕ ಬಿಡುಗಡೆ ಆಗೋದುಂಟು. ದೇವರ ಆಲೋಚನೆ ನಿನ್ನ ಮೇಲಿದೆ. ಅದಕ್ಕಾಗಿ ದೇವರ ಉದ್ದೇಶ ನೆರವೇರಬಾರ್ದು ಅಂದ್ಬಿಟ್ಟು ಶತ್ರು ಅದನ್ನು ಅನೇಕ ಕಾರ್ಯ ಮಾಡ್ತಾನೆ. ಈ ದಿನ ಪ್ರಿಯ ದೇವರ ಮಗುವೇ, ನೀನು ದೇವರ ಸನ್ನಿಧಿಯಲ್ಲಿ ಮೊರೆ ಹೊಕ್ಕಿರುವುದೇ ಆದರೆ ನಿನ್ನ ವಿರುದ್ಧವಾಗಿ ಶತ್ರು ಏನೇ ಕುತಂತ್ರ ಮಾಡ್ಬೋದು.
ನಿನ್ನನ್ನು ಎದುರಿಸುವವನ ವಿರುದ್ಧವಾಗಿ ದೇವರು ಯುದ್ಧ ಮಾಡುವಾತನಾಗಿದ್ದಾನೆ. ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ಏನು ಬರ್ತದೆ? ಪರಾತ್ಪರನ ಮೊರೆ ಹೊಕ್ಕಿರೋನು. ಯಾರು ದೇವರ ಸನ್ನಿಧಿಯಲ್ಲಿ ಇದನ್ನು ಮೊರೆ ಹೊಕ್ಕಿರ್ತಾರೋ ಅವ್ರನ್ನ ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರೋನು. ಇದೇ ಅಧ್ಯಾಯದಲ್ಲಿ ಕೀರ್ತನೆ 91:13 ವಾಕ್ಯ ನೋಡುವುದಾದರೆ, ಸಿಂಹ ಸರ್ಪಗಳ ಮೇಲೆ ನಡೆಯುವಿ. ಆಮೇನ್. ಪ್ರಿಯ ದೇವರ ಮಗುವೆ, ಈ ವಾಕ್ಯನ ಸ್ವಲ್ಪ ಬಿಡಿಸಿ ನೋಡೋಣ. ಪ್ರಾಯದ ಸಿಂಹವನ್ನು ಘಟಸರ್ಪವನ್ನು ತುಳಿದು ಬಿಡುವಿ. ಯಾಕಾಗಿ ಸಿಂಹಕ್ಕೂ ಒಂದು ಘಟಸರ್ಪಕ್ಕೂ ಹೋಲಿಸ್ತಾ ಇದ್ದಾರೆ ಅಂದರೆ, ಈ ಸಿಂಹ ಏನು ಮಾಡ್ತದೆ? ಶತ್ರುವಾದವನು ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಅಂತ ವಂಚಾಗ್ತಾ ಇದ್ದಾನೆ. ಈ ಒಂದು ಅಂತ್ಯದಿಂದ ಪ್ರಿಯ ದೇವ್ರ ಮಗುವೆ, ಯಾರ ಕುಟುಂಬದಲ್ಲಿ ಬಿರುಕು, ಯಾರ ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಯಾರ ಕುಟುಂಬದಲ್ಲಿ ಬರೀ ಗಲಿಬಿಲಿ ಆಗ್ತದೋ, ಶತ್ರುವಾದವನು ಸಿಂಹದೋಪಾದಿಯಲ್ಲಿ ವಂಚಾಕಿದ್ದಾನೆ. ಅದಕ್ಕಾಗಿ ಸಿಂಹ ಸರ್ಪಗಳ ಮೇಲೆ ನೀನು ತುಳಿದು ಬಿಡುವೆ. ಆಮೇನ್, ಹಾಲೆಲೂಯ. ಸಿಂಹ ಸರ್ಪಗಳ ಮೇಲೆ ನೀನು ನಡೆಯುವೆ. ಹಾಲೆಲೂಯ. ಪ್ರಾಯದ ಸಿಂಹನು ಸಿಂಹದೋಪಾದಿಯಲ್ಲಿ ಯಾರೋ ನುಂಗಲೇದ ಶತ್ರು ಕಾಯ್ತಾ ಇದ್ದಾನೆ. ಪ್ರಿಯ ದೇವರ ಮಗುವೆ, ನೀನಿನ ಪರಾತ್ಪರನ ಮೊರೆ ಹೊಕ್ಕಿರುವಾಗ, ಸರ್ವಶಕ್ತನ ಆಶ್ರಯದಲ್ಲಿ ನೀನು ಸುರಕ್ಷಿತನಾಗಿರುವಾಗ, ಒಂದು ಸಿಂಹದೋಪಾದಿಯಲ್ಲಿ ಸೈತಾನನು ಬಂದರೆ ಅದನ್ನು ನಿನ್ನ ಕುಟುಂಬದಲ್ಲಾಗಲಿ ಅಥವಾ ನಿನ್ನ ಆತ್ಮಿಕ ಜೀವಿತದಲ್ಲಿ ಬರಲ ಅವನಿಗೆ ಅವಕಾಶ ಇಲ್ಲ. ಯಾಕಂದರೆ ನೀನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿದ್ದೀಯ. ಆಮೇನ್, ಹಾಲೆಲೂಯ. ಪ್ರಿಯ ದೇವರ ಮಗುವೆ, ಸೈತಾನ ಅದನ್ನು ಸಿಂಹದೋಪಾದಿಯಲ್ಲಿ ಕಾಯ್ತಾ ಇದ್ದಾನೆ. ಇವತ್ತು ಗಂಡ ಹೆಂಡತಿ ಮಧ್ಯದಲ್ಲಿ ಅಸಮಾಧಾನ ಇದೆಯಾ? ಗಂಡ ಹೆಂಡತಿ ಮಧ್ಯದಲ್ಲಿ ಐಕ್ಯತೆ ಕೆಟ್ಟೋಗಿದೆಯಾ? ಸಿಂಹದೋಪಾದಿಯಲ್ಲಿ ಶತ್ರು ಬರೋಕ್ಕೆ ಪರ್ಮಿಷನ್ ಕೊಡಬೇಡ. ಪ್ರಿಯ ದೇವರ ಮಗು, ಈ ಮುಂಜಾನೆ ವೇಳೆ ಎಚ್ಚೆತ್ತುಕೋ. ಕುಟುಂಬದಲ್ಲಿ ಸಮಾಧಾನ ಕೆಟ್ಟೋಗ್ತಿದ್ಯಾ? ಸೈತಾನದವನು ಅದನ್ನು ಸಿಂಹದೋಪಾದಿಯಲ್ಲಿ ಕಾಯ್ತಾ ಇದ್ದಾನೆ. ನೀನು ಈ ದಿನ ನೀನು ಪರಾತ್ಪರನ ಮೊರೆ ಹೊಕ್ಕಿರುವುದೇ ಆದರೆ, ನೀನು ಸರ್ವಶಕ್ತನ ಆಶ್ರಯದಲ್ಲಿ ಇರುವುದೇ ಆದರೆ ಶತ್ರುವಿಗೆ ಜಾಗವಿಲ್ಲ. ನಾನು ಕಳೆದ ದಿನದಲ್ಲೇ ಹೇಳಿದೆ, ಪೌಲನು ಹೇಳ್ತಾನೆ, ಸೈತಾನನ ತಂತ್ರೋಪಕರಣಗಳನ್ನು ಅದರ ಮೇಲೆ ಹಿಡಿದು ನಾವು ಜಯ ಹೊಂದುವವರಾಗಿರಬೇಕು. ಸೈತಾನ ತಂತ್ರೋಪಾಯ ಮಾಡ್ತಾನೆ. ಯಾವ ರೀತಿ? ಸಿಂಹದೋಪಾದಿಯಲ್ಲಿ ಹೊಂಚಾಕೊಂಡು ಪ್ರಿಯ ದೇವರ ಮಗುವೆ, ಶತ್ರುವಾದವನು ಕಾಯ್ತಾ ಇದ್ದಾನೆ, ಯಾರ ಕುಟುಂಬದಲ್ಲಿ ನಾನು ನುಗ್ಗಲಿ, ಯಾರ ಕುಟುಂಬಕ್ಕೆ ನಾನು ನುಗ್ಗಲಿ ಅಂತ. ಅದಕ್ಕಾಗಿ ಶತ್ರುವಿಗೆ ಅವಕಾಶ ಕೊಡಬೇಡಿ. ಸಿಂಹದ ರೂಪದಲ್ಲಿ ಬರುವ ಅದರ ಮೇಲೆ ನಡೆಯುವಂಥ ಒಂದು ಅಧಿಕಾರ ನಿನಗೆ ಕೊಟ್ಟಿದ್ದಾರೆ. ಯಾಕಂದರೆ ನೀನು ಎಲ್ಲಿದ್ದೀಯ? ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ನೀನು ಸುರಕ್ಷಿತನಾಗಿರುವೆ. ಎಸ್, ನೀನು ಪರಾತ್ಪರನ ಆಶ್ರಯದಲ್ಲಿ ನೀನು ಸುರಕ್ಷಿತನಾಗಿದ್ದೀಯ ಪ್ರಿಯ ದೇವರ ಮಗುವೇ. ಆ ಒಂದು ತಿಳುವಳಿಕೆ ನಿಂಗೆ ಬರಬೇಕು. ಸೆಕೆಂಡು, ಸಿಂಹ ಸರ್ಪಗಳ ಮೇಲೆ ನಡೆವಿ, ಪ್ರಾಯದ ಸಿಂಹವನ್ನು ಘಟಸರ್ಪವನ್ನು. ಘಟಸರ್ಪ ಅಂದರೆ ಏನು? ಉದಾಹರಣೆಗೆ ಹೆಬ್ಬಾವು ಏನು ಮಾಡುತ್ತೆ? ಹೆಬ್ಬಾವು ಯಾರನ್ನ ನುಂಗಬೇಕು ಅಂದರೆ ಫಸ್ಟು ಹುಲ್ಲು ಸುತ್ಕೊಂಡ್ಬಿಡುತ್ತೆ. ಸುತ್ಕೊಂಡು ಆ ಒಂದು ಘಟಸರ್ಪ ಏನು ಮಾಡುತ್ತೆ? ಒಂಚೂರು ಫುಲ್ ಟೈಟ್ ಮಾಡಿ ಮನುಷ್ಯನ ಉಸಿರು ಕಟ್ಟಿ ಸಾಯಿಸಿ ಆಮೇಲೆ ನುಂಗಕ್ಕೆ ಟ್ರೈ ಮಾಡುತ್ತೆ.
ಅದೇ ಪ್ರಕಾರ ಈ ದಿನದಲ್ಲಿ ಅನೇಕ ಕುಟುಂಬಗಳನ್ನು ಘಟಸರ್ಪವನ್ನು ಏನು ಮಾಡಿ, ಘಟಸರ್ಪ ಒಂದು ಟೈಟಾಗಿ ಒಂದು ಬಂಧಿಸಿಟ್ಟಿದೆ. ಆತ್ಮಿಕವಾಗಿ ಎದ್ದೇಳದಂತೆ, ಪ್ರಾರ್ಥನೆ ಮಾಡದಂತೆ, ದೇವರ ಉದ್ದೇಶ ನಡೆಯದಂತೆ, ದೇವರ ಒಂದು ಏಳಿಗೆ ನಿನ್ನ ಜೀವಿತ ನಡಿಬಾರ್ದು ಅಂತ ಘಟಸರ್ಪ ಸುತ್ತಿ ಹಾಕಿರ್ಬೋದು. ಪ್ರಿಯ ದೇವ್ರ ಮಗುವೆ, ಈ ಒಂದು ಮುಂಜಾನೆ ವೇಳೆಯಲ್ಲಿ ನೀನು ಸರ್ವಶಕ್ತನ ಆಶ್ರಯದಲ್ಲಿರುವುದೇ ಆದರೆ ಘಟಸರ್ಪವನ್ನು ನಿನ್ನನ್ನು ನೋಡಿ ಎದುರಿ ಓಡುವುದುಂಟು. ಯಾಕಂದರೆ ಪ್ರಾಯ ಸಿಂಹವು ಘಟಸರ್ಪವನ್ನು ನೀನು ತುಳಿದು ಬಿಡುವಿ. ಯಾಕಂದರೆ ನೀನು ಇರೋದು ಎಲ್ಲಿ? ಸರ್ವಶಕ್ತನ ಆಶ್ರಯದಲ್ಲಿ. ಈ ದಿನದಲ್ಲಿ ಶತ್ರುವಾದವನು ನಿನ್ನನ್ನು ನುಂಗಬೇಕು ಅಂತ ಪ್ಲಾನ್ ಮಾಡ್ತಿರ್ಬೋದು, ನಿನ್ನನ್ನು ಸುತ್ತಿ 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 ಒಂದು ಮಾಟ ಮಂತ್ರ ವಿಷಯದಲ್ಲಿ ಬಂಧಿಸಿಟ್ಟಿರ್ಬೋದು, ಅಥವಾ ಆತ್ಮಿಕವಾಗಿ ಎದ್ದೇಳದಂತೆ ಒಂದು ಬಂಧನದ ಕಾರ್ಯದಲ್ಲಿ ನೀನಿರ್ಬೋದು. ಪ್ರಿಯ ದೇವರ ಮಗುವೆ, ಯಾವುದೇ ಘಟಸರ್ಪ ನಿನ್ನ ವಿರುದ್ಧವಾಗಿ ಎದ್ದಿರ್ಬೋದು. ಈ ದಿನ ನೀನು ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಎಸ್, ಆಮೇನ್. ಈ ವಾಕ್ಯಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ. ಸರ್ವಶಕ್ತನ ಆಶ್ರಯದಲ್ಲಿ ನೀನು ಸುರಕ್ಷಿತನಾಗಿರುವಾಗ ಘಟಸರ್ಪ ಯಾವುದೇ ರೀತಿಯಲ್ಲಿ ಬರ್ಬೋದು. ಗಂಡನ ಮುಖಾಂತರ, ಹೆಂಡತಿ ಮುಖಾಂತರ, ಅತ್ತೆ ಮಾವ ಮುಖಾಂತರ, ಅಥವಾ ಸ್ನೇಹಿತರ ಮುಖಾಂತರ, ಅಥವಾ ನಿನ್ನ ಬಂಧಿಸಬೇಕು ಅಂತ ಅನಾರೋಗ್ಯದ ಪಾರಂಪರಿಕ ಸ್ವಭಾವಗಳು ಯಾವುದೇ ಇರ್ಬೋದು. ಪ್ರಿಯ ದೇವ್ರ ಮಗುವೆ, ಘಟಸರ್ಪಕ್ಕೆ ಈ ದಿನ ನೀನು ಅವಕಾಶ ಕೊಡಬೇಡ. ನೀನು ಸರ್ವಶಕ್ತನ ಆಶ್ರಯದಲ್ಲಿರುವಾಗ ಘಟಸರ್ಪ ನೀನು ನೋಡಿ ಹೆದರಬೇಕು. ಹಾಲೆಲೂಯಾ, ಸ್ತೋತ್ರ. ಪ್ರಿಯ ದೇವರ ಮಗುವೆ, ನಿನ್ನ ಆತ್ಮಿಕವಾಗಿ ಎದ್ದೇಳದಂತೆ, ನಿನ್ನ ಪ್ರಾರ್ಥನೆ ಎದ್ದೇಳದಂತೆ, ದೇವರ ಉದ್ದೇಶ ಆಗದಂತೆ, ದೇವರ ದರ್ಶನ ನೆರವೇರಬಾರ್ದು ಅಂತ ಘಟಸರ್ಪ ಒಂದು ಬಂಧಿಸಿಟ್ಟಿರುವಂಥ ಒಂದು ಕಾರ್ಯ ಇರ್ಬೋದು. ಈ ದಿನ ಘಟಸರ್ಪ, ಎಲ್ಲ ಘಟಸರ್ಪದ ಕಾರ್ಯಗಳು ಯೇಸುವಿನ ನಾಮದ ನಿಷ್ಫಲ ಉಂಟಾಗಲಿ ಮುಂಜಾನೆ ವೇಳೆಯಲ್ಲಿ. ದೇವರಾತ್ಮನೇ ಹೇಳುವಾಗ ಪ್ರತಿಯೊಬ್ಬರು ಈ ಮುಂಜಾನೆ ವೇಳೆಯಲ್ಲಿ ಮನ ತಿರುಗಬೇಕು. ಯಾಕಂದರೆ ನೀನು ಇಷ್ಟು ದಿವಸ ಲೋಕದಿಂದ ಓಡೋದು ಬೇಕಿಲ್ಲ. ಪೇತ್ರನ ಹೇಳ್ತಾನೆ, ರಾತ್ರಿ ಎಲ್ಲ ಪ್ರಯಾಸಪಟ್ಟೆ, ಏನೂ ಸಿಕ್ಕಿಲ್ಲ. ಇದು ಇವ್ರಿಗೂ ಪ್ರಿಯ ದೇವ್ರ ಮಗುವೆ, ಮಾನಸಿಕವಾಗಿ ಅನೇಕ ಪ್ರಯಾಸಗಳು ಸಾಕು. ಅದಕ್ಕಾಗಿ ಇದನ್ನ ದೇವ್ರ ವಾಕ್ಯ ಬರೆಯಲ್ಪಡ್ತದೆ, ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವವನು. ನೀನು ಸುರಕ್ಷಿತನಾಗಿರುವುದೇ ಆದರೆ ಪ್ರಾಯದ ಸಿಂಹಗಳ ಮೇಲೆಯೂ, ಅಲೆಲುಯ, ಪ್ರಾಯದ ಸಿಂಹವು ಘಟಸರ್ಪವನ್ನು ನೀನು ತುಳಿದು ಬಿಡುವಿ. ಎಸ್, ಈ ಒಂದು ವಾಗ್ದಾನ ನನ್ನ ಜೀವಿತ ನೆರವೇರುವಂಥದ್ದಾಗಿದೆ. ಈ ಮುಂಜಾನೆ ವೇಳೆಯಲ್ಲಿ ಪ್ರಿಯ ದೇವ್ರ ಮಗುವೆ, ದೇವರ ಸನ್ನಿಧಿಯಲ್ಲಿ ನನ್ನ ಕರ್ತನಾದ ಯೇಸು ಕ್ರಿಸ್ತ ಸರ್ವಶಕ್ತನಾಗಿರುವಾಗ ಸರ್ವಶಕ್ತನ ಸನ್ನಿಧಿಯಲ್ಲಿ ನೀನು ಆಶ್ರಯವಾಗಿರುವುದೇ ಆದರೆ ನಿನ್ನ ವಿರುದ್ಧವಾಗಿ ಪ್ರಾಯದ ಸಿಂಹಗಳೇ ಬರ್ಬೋದು, ಘಟ ಸರ್ಪವು ಎದ್ದೇಳ್ಬೋದು, ಅದರ ಮೇಲೆ ನಿನಗೆ ಗೆದ್ದು ದೊಡ್ಡ ಜಯ ದೇವರು ಕೊಡುವಾತನಾಗಿದ್ದಾನೆ. ಅದಕ್ಕಾಗಿ ಮತ್ತೊಂದು ಬಾರಿ ಪರಾತ್ಪರನ ಮೊರೆ ಒಕ್ಕಿರುವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಆಮೇನ್. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಿಯ ದೇವರ ಮಕ್ಕಳೇ, ಈ ವಾಕ್ಯ ನೋಡುವಾಗ ಇತರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಈ ವಾಕ್ಯದ ಮುಖಾಂತರ ಅನೇಕರು ಬಿಡುಗಡೆ ಹೊಂದಿಕೊಳ್ಳೋ ದೇವರ ವಾಕ್ಯನ ಕೇಳಿ. ಮಾತ್ರವಲ್ಲದೆ ನಿಮ್ಮ ಪ್ರಾರ್ಥನೆ ಮನವಿ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಾಕ್ಯ ನೋಡೋದಕ್ಕಾಗಿ ನಿಮ್ಮೆಲ್ಲರೂ ದೇವರು ಎಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್. ಸ್ತೋತ್ರ.